ಕೆಮಿಕಲ್ ಯುಕ್ತವಾದ ನೀರೇ ಬರೋದು. ಇದು ಯಾರು ಹೇಳ್ಕೊಡ್ಬೇಕಾಗಿಲ್ಲ, ಮಾಡ್ತಾನೆ ಇದ್ದೀವಿ. Hubballi ಧಾರವಾಡ ಇಲ್ಲೇ ಮೇಯರು ಪ್ರಥಮ ಪ್ರಜೆ ಇಲ್ಲೇ ಕೂತಿದ್ದಾರೆ. ನಾನು ಅವ್ರಿಗೆ ಒಂದು ನೇರವಾದ ಪ್ರಶ್ನೆ, ಅಪಾರ್ಥ ಮಾಡ್ಕೊಬೇಡಿ ಅಮ್ಮ, ನಿಮ್ಮ ಎಸ್ ಟಿ ಪಿ ವರ್ಕ್ ಮಾಡ್ತಾ ಇದೆಯಾ? ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಮಾಡ್ತಾ ಇದೆಯಾ? ಅಪಾಸ ಆಗೋದು ಬೇಡ. ನಾವು ನಮ್ಮ ದೇಶನ ಉಳಿಸ್ಕೋಬೇಕು ಅಂದಾಗ ನಮ್ಮ ಕೊಳಚೆ ನೀರನ್ನ ಎಲ್ಲಿಗೆ ಬಿಡ್ತಾ ಇದೀವಿ? ನಿಮ್ಮ Hubballi ಧಾರವಾಡ ಸುತ್ತ ಎಷ್ಟು ಕೆರೆಗಳಿದ್ದಾವೆ, ಅದಕ್ಕೆ ಯಾವ ನೀರು ಹೋಗಿ ಸೇರ್ತಾ ಇದೆ, ಯಾವ ಚರಂಡಿ ಮೂಲಕ ಈ ನಮ್ಮ ತ್ಯಾಜ್ಯ ಹೋಗಿ ಅಲ್ಲೇ ಸೇರ್ತಾ ಇದೆ? ಹಾಗಾದ್ರೆ ಅದು ಅಂತರ್ಜಲಕ್ಕೆ ಹೋಗೋದು ಯಾವ ಮುಖಾಂತರ? ಪೈಪ್ ಲೈನ್ ಹಾಕ್ಬೇಕಾಗಿಲ್ಲ ನಾವು. ನಮಗೆ ಸಿಕ್ಕಿದಾಗ ನನ್ನ ನಮ್ಮನೇಲಿ ಬೋರ್ವೆಲ್ ಹೊಡಿಲಿ, ತೆಂಗಿನಕಾಯಿಯವರ ಮನೆಯಲ್ಲಿ ಬೋರ್ವೆಲ್ ಹೊಡಿಲಿ, ಅಂತರ್ಜಲದಿಂದ ಬರೋ ನೀರೇ ನನಗೂ ಸಿಕ್ಕೋದು ನಿಮಗೂ. ಹಾಗಾಗಿ ಇಂಥ ಅರಿವು ನಮ್ಮಲ್ಲಿಲ್ಲ. ರೈತನೂ ಮರ್ತಿದ್ದಾನೆ. ಪ್ರತಿಯೊಂದು ಮನೆಯಲ್ಲೂ ಇದು ಮಾಡ್ತೀವಿ. ಇದ್ರ ಜೊತೆನಲ್ಲಿ ಒಂದೊಂದು ಮನೆಗೆ ಒಂದೊಂದು ಪಿಟ್ ಹೊಡೆದ್ಬಿಟ್ಟು ಎಲ್ಲಿ ಯು ಜಿ ಡಿ ಕನೆಕ್ಷನ್ ಇಲ್ವೋ ಅಲ್ಲಿ ಭೂಮಿಗೆ ನೇರವಾಗಿ ಬಿಡ್ತಾರೆ. ಇಷ್ಟೊಂದು ಮಾರಕವಾದಂಥ ವಿಚಾರಗಳನ್ನ ನಾವು ಕಣ್ಮುಂದೆ ಇಟ್ಕೊಂಡು ಇದಕ್ಕೆ ನಾವು ಪರಿಹಾರವನ್ನ ನಮಗ್ ನಾವೇ ಅರ್ತ್ಕೊಳ್ಳಿಲ್ಲ ಅಂತಂದ್ರೆ ಭವಿಷ್ಯಕ್ಕೆ ನಾವೇನ ಕೊಡ್ತಾ ಇದ್ದೀವಿ? ಯಾರನ್ನ ಪ್ರಶ್ನೆ ಮಾಡೋದು? ಸಾರ್ವಜನಿಕ ವಾಹನವನ್ನು ಬಳಸೋದ್ರಿಂದ ನಮಗೆ ವಾಯು ಮಾಲಿನ್ಯನ ತಡಿಬೋದು. ಈಗ ನಾನು ಹೋಗ್ಬೇಕಾದ್ರೆ ನನ್ನ ಡ್ರೈವರು ನಾನು ಇಷ್ಟೇ, ನನ್ನ ಜೊತೆ ಇನ್ಯಾರು ಕರ್ಕೊಂಡು ಹೋಗಲ್ಲ, ಎಲ್ಲರದ್ದು ಅದೇ ಪ್ರಾಕ್ಟೀಸ್. ಸಾರ್ವಜನಿಕ ವಾಹನ ಬಳಸಿದ್ರೆ ಅವಮಾನ ಅನ್ನೋಂಥ ರೀತಿಯಲ್ಲಿ. ಆದ್ರೆ ಇವತ್ತು ಸರ್ಕಾರದ ಒಂದು ಯೋಜನೆ ಮಾತ್ರ ನಾನು ಅಪ್ರಿಷಿಯೇಟ್ ಮಾಡೋದು, ತೆಂಗಿನಕಾಯಿ ಅವರು ಅಪಾರ್ಥ ಮಾಡ್ಕೋಬಾರ್ದು. ನಮ್ಮ ಶಕ್ತಿ ಯೋಜನೆ ಎಲ್ಲರನ್ನೂ ಒಗ್ಗೂಡಿಸಿ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ. ಸೊ ಎಷ್ಟು ಸಾಧ್ಯವೋ ಅಷ್ಟು ವಾಯು ಮಾಲಿನ್ಯವನ್ನು ತಡೆಯೋದಕ್ಕೆ ಅದ್ರ ಕೊಡುಗೆನೂ ಇದೆ ಅಂತ ನಾವು ಒಪ್ಕೋಬೇಕು. ಇಂಥ ವಿಚಾರಗಳ ಜೊತೆಯಲ್ಲಿ ನಾವು ಇವತ್ತಿನ ಕಾರ್ಯಕ್ರಮವನ್ನು ರೂಪಿಸೋದಕ್ಕೂ ಮೊದಲೇ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರವಾರು ಶಾಲಾ ಕಾಲೇಜುಗಳಲ್ಲಿ ಮತ್ತು ಪರಿಸರವಾದಿಗಳ ಜೊತೆಯಲ್ಲಿ ಸಂಪರ್ಕ ಮಾಡಿ ನಮ್ಮ ಮಂಡಳಿ ವತಿಯಿಂದ ಸಾಕಷ್ಟು ಸ್ಪರ್ಧೆಗಳನ್ನ ಏರ್ಪಡಿಸಿದ್ವಿ. ಪರಿಸರದ ಬಗ್ಗೆ ಕಾಳಜಿ ಇರಲಿ ಅಂತ ಕೆಲವರು ಪೇಂಟಿಂಗ್ ಕಾಂಪಿಟೇಷನ್ ಬಂದರು, ಕೆಲವರು ಎಸ್ಸೆ ರೈಟಿಂಗ್ ಬರೆದು ಕೊಟ್ಟರು, ಕೆಲವರು ಚರ್ಚಾ ಸ್ಪರ್ಧೆಯಲ್ಲಿ ಭಾಗಿಯಾದರು. ಇದೆಲ್ಲ ಸ್ವಾಗತಾರ್ಹ ಬೆಳವಣಿಗೆ. ಇದ್ರ ಬಗ್ಗೆ ಯಾರು ಆ ವಿಷಯನ ಪ್ರಚಾರನ ಮಾಡಿರಲಿಲ್ಲ, ಪ್ರಸ್ತಾಪನೆ ಮಾಡಿರಲಿಲ್ಲ, ಹಾಗಾಗಿ ಯಾರು ಚರ್ಚೆ ಮಾಡ್ತಿರಲಿಲ್ಲ. ನಾವು ಇದನ್ನ ಒಂದು ಸ್ಮಾಲ್ ಫ್ಲಡ್ ಗೇಟ್ ಓಪನ್ ಮಾಡಿದ್ವಿ. ಎಲ್ಲರೂ ಅದ್ರ ಬಗ್ಗೆ ಯೋಚನೆ ಮಾಡೋದಕ್ಕೆ ಅವಕಾಶ ಕೊಟ್ಟು ಈ ವೇದಿಕೆಯಲ್ಲೂ ಮೂರು ಜಿಲ್ಲೆಯಲ್ಲಿ ಉತ್ತಮವಾದಂಥ ಈ ರೀತಿಯ ವಿಚಾರಗಳಲ್ಲಿ ಭಾಗಿಯಾದಂಥವ್ರಿಗೆ ನಾವು ಪ್ರಶಸ್ತಿ ನೀಡೋದಲ್ದೇ ಪ್ರತಿ ಜಿಲ್ಲೆಯ ಮೂರು ಪರಿಸರವಾದಿಗಳಿಗೆ ಅವರ ಒಂದು ಏನು ಶ್ರಮದ ದುಡಿಮೆ ಏನಿದೆ ಅದನ್ನ ಗುರುತಿಸಿ ನಾಡಿಗೂ ಅವ್ರನ್ನ ಪರಿಚಯ ಮಾಡುವಂಥ ಕೆಲಸನ ಇವತ್ತು ಮಾಡಿ ಇಂದಿರಾ ಪ್ರಿಯದರ್ಶಿನಿ ಪರಿಸರ ಪ್ರಶಸ್ತಿಯನ್ನು ಇವತ್ತು ನೀಡ್ತಾ ಇದ್ದೀವಿ. ಇದು ನಾವು ಯಾರಿಗೋ ಒಬ್ಬರನ್ನ ಮೆಚ್ತಕ್ಕಂಥ ಕೆಲಸ, ಅದು ಇದರಲ್ಲಿ ರಾಜಕಾರಣ ಬರೋದೇ ಇಲ್ಲ. ಎಲ್ರಿಗೂ ಬೇಕಿರ್ತಕ್ಕಂಥದ್ದು ಪರಿಸರ, ಮಾಲಿನ್ಯ ನಿಯಂತ್ರಣ ಮಾಡತಕ್ಕಂಥ ಮಂಡಳಿ. ಇದಕ್ಕಿಂತ ಇನ್ನೇನು ಮಾಡ್ಬೇಕು ನಾವು? ನಾವು ಕಚೇರಿ ಒಳಗೆ ಕೂತ್ಕೊಂಡು ಫೈಲ್ ನೋಡಿಕೊಂಡು ಅವ್ರ ಪರ್ಮಿಷನ್ ಕೊಟ್ಕೊಂಡು ಅವ್ರ ಕಂಟ್ರೋಲ್ ಮಾಡ್ಕೊಂಡು ರೈಡ್ ಮಾಡ್ಕೊಂಡು ಕೂತ್ಕೊಳ್ಳೋ ವಿಚಾರನ ಬಿಟ್ಟು ನಾವು ಕೂಡ ಜನರ ಬಳಿಗೆ ಹೋಗುವಂಥ ಕೆಲಸ ಮಾಡೋಣ, ಅರಿವು ಉಂಟು ಮಾಡೋಂಥ ಕೆಲಸವನ್ನು ನಾವು ಮಾಡೋಣ ಅಂತ ಇವತ್ತಿನ ಕಾರ್ಯಕ್ರಮವನ್ನು ಮಾಡಿ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಒಂದು ಮುಕ್ತವಾದಂಥ ಒಂದು ಆಹ್ವಾನವನ್ನು ಹೇಳ್ತೇನೆ. ನವೆಂಬರ್ ಹತ್ತೊಂಬತ್ತನೇ ತಾರೀಕು ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ನಮ್ಮ ಮಂಡಳಿಯ ಸುವರ್ಣ ಮಹೋತ್ಸವ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಮೊಬೈಲ್ ಇಟ್ಕೊಂಡಿದ್ದೀರಿ, ರೀಲ್ಸ್ ನೋಡ್ತೀರಿ, ವಾಟ್ಸಪ್ ನೋಡ್ತೀರಿ, ನೀವು ಕೂಡ ರೀಲ್ಸ್ ಮಾಡಿ. ಯಾವ ರೀತಿ ಪರಿಸರ ಸ್ನೇಹಿಯಾದಂಥ ಒಂದು ನಿಮಿಷದ ನೀವು ರೀಲ್ಸ್ ಮಾಡಿ ಅತ್ಯುತ್ತಮವಾದಂಥ ರೀಲ್ಸ್ಗೆ ಪ್ರಥಮ ಬಹುಮಾನವಾಗಿ ಐವತ್ತು ಸಾವಿರ, ದ್ವಿತೀಯ ಬಹುಮಾನವಾಗಿ ಇಪ್ಪತ್ತೈದು ಸಾವಿರ, ತೃತೀಯ ಬಹುಮಾನವಾಗಿ ಹತ್ತು ಸಾವಿರವನ್ನ ಪ್ರಶಸ್ತಿ ಜೊತೆಗೆ ಬೆಂಗಳೂರಿನಲ್ಲಿ ಕೊಡ್ತೀವಿ. ಇದು ನಿಮ್ಮೆಲ್ರಿಗೂ ಮುಕ್ತವಾಗಿ ಮಂಡಳಿ ಅಧ್ಯಕ್ಷನಾಗಿ ನಾನು ಆಹ್ವಾನ ಕೊಡ್ತಾ ಇದ್ದೇನೆ. ಅದರ ಜೊತೆಗೆ ಧಾರವಾಡ, ಉತ್ತರ ಕನ್ನಡ, ಗದಗ ಜಿಲ್ಲೆಗಳಲ್ಲಿ ಸುಮಾರು ಒಟ್ಟು ಸಾವಿರದ ತೊಂಬತ್ತೈದು ಕೈಗಾರಿಕೆಗಳಿರೋದನ್ನ ನಿಮ್ಮ ಮುಂದೆ ನಾನು ಅಂಕಿಅಂಶದ ಮುಖಾಂತರ ಹೇಳ್ತಾ ಇದ್ದೇನೆ. ಧಾರವಾಡ ಜಿಲ್ಲೆ ಸುತ್ತಮುತ್ತ ಹಲವು ಕೈಗಾರಿಕೆ ಪ್ರದೇಶವಾಗಿದ್ದು automobile industry, food processing industry, ಉತ್ಪಾದನಾ ಘಟಕಗಳು, ಪ್ರಮುಖವಾದಂಥ ನಗರ ಕಟ್ಟಡ ಮತ್ತು ಫ್ಲೈಓವರ್ ನಿರ್ಮಾಣ. ಇದರಿಂದಾಗಿ ಏನಾಗ್ತದೆ ಅಂದರೆ ಈ ಈ ಏನು ಗಾಳಿನಲ್ಲಿ ತೇಲೋ ಕಣಗಳು ಅಂತ ಹೇಳ್ತೀವಿ, ಅಂದರೆ C N D waste, C N D ವೇಸ್ಟ್ನಲ್ಲಿ ಬರ್ತಕ್ಕಂಥ ಧೂಳಿನ ಕಣದ ಪ್ರಮಾಣ ಈ hubballi ಧಾರವಾಡದಲ್ಲಿ ಜಾಸ್ತಿ ಇದೆ ಅನ್ನೋದು ನಮಗೆ ಈಗ ದೊರಕಿರ್ತಕ್ಕಂಥ ದತ್ತಾಂಶ ಅನ್ನೋದನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಒಟ್ಟು ಆರು ಸ್ಥಳೀಯ ಸಂಸ್ಥೆ ಎಸ್ ಟಿ ಪಿಗಳಿದ್ದು ಓ ಅಂಡ್ ಎಂ ಸಮಸ್ಯೆ ಜಿಲ್ಲಾಡಳಿತ ವಿಚಾರದಲ್ಲಿ ಅತಿ ಇನ್ನೂ ಹೆಚ್ಚಿನ ಕ್ರಮ ವಹಿಸಬೇಕು ಅನ್ನೋದು ನಮ್ಮ ಮಾಹಿತಿಯನ್ನು ಜಿಲ್ಲಾಡಳಿತಕ್ಕೆ ನಾವು ವಿನಂತಿ ಮಾಡ್ತಾ ಇರ್ತಕ್ಕಂಥದ್ದು. ಸ್ಥಳೀಯ ಸಂಸ್ಥೆಗಳು ಈ ಕಾರ್ಯಕ್ಕೆ ನಿರಂತರವಾಗಿ ಕ್ರಮ ವಹಿಸಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇರೋದನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. hubballi ಧಾರವಾಡ ಪ್ರತಿ ತಿಂಗಳು ಹತ್ತು ಕೆರೆಗಳ ನೀರು ಗುಣಮಟ್ಟ ಪರೀಕ್ಷೆ ಕೆರೆಗಳು ಕ್ಲಾಸ್ ಬಿ ವರ್ಗೀಕರಣಕ್ಕೆ ಸೇರಲ್ಪಟ್ಟಿದೆ. ಕೃಷಿ ಬಳಕೆಗೆ ಮಾತ್ರ ಯೋಗ್ಯ, ಕುಡಿಯೋದಕ್ಕಲ್ಲ. ಈ ಕೆರೆಗಳ ನೀರು ಒಂದು ಕೂಡ ಹತ್ತು ಕೆರೆಗಳಲ್ಲಿ ಒಂದು ಕೂಡ ಕುಡಿಯಲು ಯೋಗ್ಯವಾದದ್ದಲ್ಲ. ಅಂದರೆ ನಾವು ಇನ್ನೂ ಜವಾಬ್ದಾರಿನ ಎಲ್ಲರೂ ಪ್ರಾಮಾಣಿಕವಾಗಿ ನಿರ್ವಹಿಸಬೇಕು ಅನ್ನೋದು ಈ ಅಂಕಿಅಂಶಗಳ ಮುಖಾಂತರ ಗೊತ್ತಾಗ್ತದೆ.
ಹಾಗೆ ರಾಷ್ಟ್ರೀಯ ಸ್ವಚ್ಛ ಗಾಳಿ ಯೋಜನೆ ಅಂದರೆ ಎನ್ ಕ್ಯಾಪ್ ಅಡಿ hubballi ಧಾರವಾಡದ ಆರು ವಾಯು ಗುಣಮಟ್ಟ ಮಾಪನ ಕೇಂದ್ರವನ್ನು ನಾವು ಸ್ಥಾಪನೆ ಮಾಡಿದ್ದೇವೆ. ಇನ್ನೂ ಹೆಚ್ಚುವರಿ ಸ್ಥಾಪನೆ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಕಾರಣ ಯಾಕೆಂದರೆ ಎಲ್ಲೆಲ್ಲಿ ಗಾಳಿಯಲ್ಲಿ ಮಾಲಿನ್ಯ ಇದೆ, ನೀರಿನಲ್ಲಿ ಮಾಲಿನ್ಯ ಇದೆ, ಅಂತರ್ಜಲದಲ್ಲಿ ಮಾಲಿನ್ಯ ಇದೆ, ಈ ಎಲ್ಲವನ್ನು ನಾವು ಪರಿಶೀಲನೆ ಮಾಡೋದಷ್ಟೇ ಅಲ್ಲ, ಸಾರ್ವಜನಿಕರಿಗೂ ಇದನ್ನು ತಿಳಿಸ್ತಕ್ಕಂಥ ಮುಖ ವಿಚಾರ, ಮಾಧ್ಯಮಕ್ಕೂ ಈ ವಿಚಾರವನ್ನು ಆಗಿಂದಾಗೆ ನಾವು ಬಹಿರಂಗಪಡಿಸ್ತಕ್ಕಂಥ ವಿಚಾರವನ್ನು ಮಾಡ್ತೇವೆ. ಹಾಗೆ ಗದಗ ಜಿಲ್ಲೆಯಲ್ಲಿ ನರಸಾಪುರ ಕೈಗಾರಿಕಾ ಪ್ರದೇಶ, ಹೈಟೆನ್ ಪ್ಯಾನ ಪ್ಯಾಸನರ್ಸ್, ಮುಂಡರಗಿ ತಾಲೂಕಿನಲ್ಲಿ ಮೆಸರ್ಸ್ ವಿಜಯನಗರ ಶುಗರ್ಸ್ ಕಾರ್ಖಾನೆ ಪ್ರಮುಖವಾದದ್ದು. ಮುಂಡರಗಿ ಭಾಗದಲ್ಲಿ ತುಂಗಾ ನದಿ ನೀರು ಗುಣಮಟ್ಟ ಪರೀಕ್ಷೆ ಮಾಡಿ ಅದರಲ್ಲಿರ್ತಕ್ಕಂಥ ಮಾರಕವಾದಂಥ ಅಂಶಗಳನ್ನು ಕೂಡ ಇವತ್ತು ನಾವು ಪ್ರಕಟ ಮಾಡಿ ಅದರ ಮೇಲ್ಗಡೆ ಎಲ್ಲಿ ಮಲಿನ ಆಗಿದೆ ಅದರ ಮೇಲ್ಭಾಗದ ಕೈಗಾರಿಕೆಗಳಿಗೆ ನಾವು ಈಗಾಗಲೇ ಚಾಟಿ ಬೀಸಿದ್ದೀವಿ. ಇದರ ಜೊತೆಗಳಿಗೆ ಒಂಬತ್ತು ಸ್ಥಳೀಯ ಸಂಸ್ಥೆಗಳು ಎಸ್ ಟಿ ಪಿ ಕಾರ್ಯನಿರ್ವಹಣೆ ಬಗ್ಗೆ ಹೆಚ್ಚಿನ ಗಮನ ಹರಿಸದೇ ಇದ್ದರೆ ಮುಂದಿನ ದಿನಗಳಲ್ಲಿ ಅಂತರ್ಜಲ ಮತ್ತು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಸ್ಯೆ ಉಂಟಾಗ್ತದೆ ಅನ್ನೋದನ್ನು ಹೇಳ್ತಾ, ಇಪ್ಪತ್ನಾಲ್ಕು ಇಪ್ಪತ್ತೈದು ಮತ್ತು ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಜಿಲ್ಲಾ ವ್ಯಾಪ್ತಿಯ ಅರವತ್ತೊಂಬತ್ತು ಕೆರೆಗಳ ನೀರಿನ ವರದಿಯನ್ನು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ನಾವು ನೀಡಿದ್ದೇವೆ. ಉತ್ತರ ಕನ್ನಡ ಜಿಲ್ಲೆ ಶಾಸಕರು, ಹಿರಿಯರು, ಅಣ್ಣ ವೇದಿಕೆಗೆ ಬಂದರು ಹೆಬ್ಬಾರ್ ಸಾಹೇಬ್ ಅವ್ರಿಗೆ ನಾನು ಮಂಡಳಿ ವತಿಯಿಂದ ಹೃದಯ ತುಂಬಿದ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಉತ್ತರ ಕನ್ನಡ ಜಿಲ್ಲೆಯ ಬಿಣಗಾದ ಮೆಸರ್ಸ್ ಗ್ರಾಸಿಮ್ ಇಂಡಸ್ಟ್ರೀಸ್, ಕೈಗಾದ ಮೆಸರ್ಸ್ ನ್ಯೂಕ್ಲಿಯರ್ ಪವರ್ ಕಾರ್ಪೊರೇಷನ್, ದಾಂಡೇಲಿಯ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್, ಹಳಿಯಾಳದ E I D Parry India Limited ಇವು ಪ್ರಮುಖ ಕೈಗಾರಿಕೆಗಳು. ಇವುಗಳ ಬಗ್ಗೆ ನಾವು ಹೆಚ್ಚಿನ ಗಮನವನ್ನು ಇಟ್ಟಿದ್ದೇವೆ. ಹಾಗೆ ಸಾವಿರದ ಇಪ್ಪತ್ತೇಳು ಆರೋಗ್ಯ ಘಟಕ, ಜಿಲ್ಲಾ ವೈದ್ಯರು ಸೇರಿ ಅಂಕೋಲಾದಲ್ಲಿ ಸಾಮಾನ್ಯ ಜೀವ ವೈದ್ಯಕೀಯ ತ್ಯಾಜ್ಯ ಸಂಸ್ಕರಣಾ ಸೌಲಭ್ಯವನ್ನು ಸ್ಥಾಪನೆ ಮಾಡಿದೆ. ಆದರೆ ನಮ್ಗೆ ಯಾರಿಗೂ ಗೊತ್ತಿಲ್ಲ, ಹಾಸ್ಪಿಟಲ್ಗಳಿರಲಿ ಅಥವಾ ಯಾವುದೋ ನರ್ಸಿಂಗ್ ಹೋಮ್ ಇರಲಿ, ಪ್ರತಿಯೊಂದು ಜಾಗದಲ್ಲೂ ಒಂದು ಈ ವೈದ್ಯಕೀಯ ತ್ಯಾಜ್ಯ ಯಾವ ರೀತಿ ವಿಲೆ ಆಗ್ತಿದೆ ಅನ್ನೋದನ್ನ ನಾವು ಯಾರು ಮಾನಿಟರ್ ಮಾಡ್ತಾ ಇಲ್ಲ. ಅದರಿಂದಾಗಿ ಆರೋಗ್ಯದ ಮೇಲೆ ಎಷ್ಟು ದುಷ್ಪರಿಣಾಮ ಬೀರುತ್ತೆ ಅನ್ನೋದನ್ನ ಊಹೆ ಮಾಡಿ ಹೇಳ್ಬಿಟ್ರೆ ನಾವೆಲ್ಲರೂ ಗಾಬರಿಯಾಗಿ ಆಚೆ ಓಡಾಡೋಕ್ಕೆ ಆಗದೇ ಇರೋಂಥ ಪರಿಸ್ಥಿತಿನಲ್ಲಿದೆ. ಇದರ ಜೊತೆಯಲ್ಲೇ ಜಿಲ್ಲೆಯ ವಿವಿಧ ನದಿ, ಸಮುದ್ರ ತಟದ ಹತ್ತು ಸ್ಥಳಗಳಲ್ಲಿ ನೀರಿನ ಗುಣಮಟ್ಟ ಮಾಪನ, ಅವುಗಳ ವರದಿ ಬಿ ಕ್ಲಾಸ್ ಇದೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ. ಅಂದರೆ ಇನ್ನೂ ಅದನ್ನು ಉನ್ನತೀಕರಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಅಘನಾಶಿನಿ, ಶರಾವತಿ ಮತ್ತು ಗಂಗಾವಳಿ ನದಿಗಳು ಕಲುಷಿತ ಪಟ್ಟಿಯಿಂದ ಕೈಬಿಡಲು ಸಿ ಪಿ ಸಿ ಬಿ ಸಿ ಪಿ ಸಿ ಬಿಗೆ ನಾವು ಮನವಿ ಶಿಫಾರಸು ಮಾಡಿದ್ದೇವೆ. ಯಾಕೆಂದ್ರೆ ಸ್ವಲ್ಪ ನಿಯಂತ್ರಣಕ್ಕೆ ಬಂದಿದೆ ಅನ್ನೋದಕ್ಕೋಸ್ಕರ ಅದನ್ನು ಸಿ ಪಿ ಸಿಗೆ ನಾವು ಶಿಫಾರಸು ಮಾಡ್ತಾ ಇದ್ದೇವೆ. ಇವತ್ತು ಹೆಚ್ಚಿನ ರೀತಿಯಲ್ಲಿ e waste it's a challenge before us. ಎಲ್ಲರ ಮನೆಯಿಂದಲೂ ಇ ವೇಸ್ಟ್ ಆಚೆ ಹೋಗ್ತಾ ಇದೆ. ಅದನ್ನ ಸರಿಯಾದ ರೀತಿಯಲ್ಲಿ ವಿಲೆ ಮಾಡ್ತಕ್ಕಂಥದ್ದು ಮತ್ತು ಅದನ್ನು ರೀಸೈಕಲ್ ಮಾಡ್ತಕ್ಕಂಥ ಜವಾಬ್ದಾರಿಗೆ ಅದನ್ನು ನೀಡ್ತಕ್ಕಂಥದ್ದನ್ನ ನಾವು ಕಲ್ತ್ಕೋಬೇಕಾಗಿದೆ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.